ಹಣವನ್ನಾಗಲಿ ಅಥವಾ ಒಡವೆಗಳನ್ನಾಗಲಿ ಇಷ್ಟು ದಿನದ ನಂತರ ಮರಳಿ ಕೊಡುತ್ತೇನೆ ಅಂತ ಹೇಳಿ ತರುವುದು ಬಹಳ ಸುಲಭ. ಆ ರೀತಿಯಲ್ಲಿ ಕೊಡುತ್ತಾರೆ ಸಹ. ಆದರೆ ಅದನ್ನೇ ಒಂದು ಚಟವಾಗಿ ಮಾಡಿಕೊಂಡರೆ ನೀನು ತೊಂದರೆಗೆ ಸಿಲುಕುತ್ತೀಯ. ನಿನ್ನ ನೆಮ್ಮದಿ ಹಾಳು ಮಾಡುತ್ತೆ ಸಾಲ. ನಿನ್ನ ಬಂಧುಗಳಿಂದ ಪಡೆದ ಸಾಲ ನೀ ಬೆಳೆದ ಬೆಳೆಯನ್ನು ಆಕ್ರಮಿಸಿಕೊಳ್ಳುತ್ತದೆ. ಒಂದು ವೇಳೆ ನೀನು ನೌಕರನಾದರೆ ಸಂಬಳಕ್ಕೆ ಸಂಚಕಾರ ಖಂಡಿತ. ಸಾಲದ ಸುಳಿಯಲ್ಲಿ ಸಿಲುಕಿದ ನೀ ಅರೆಹೊಟ್ಟೆ ಅರೆ ಪ್ರಜ್ಞೆಯಲ್ಲಿ ಮಾಡಬಾರದ ಕೆಲಸ ಮಾಡುತ್ತಾ ಸುಳ್ಳು ಹೇಳುತ್ತಾ ಸಾಲದ ಚಕ್ರವ್ಯೂಹದಲ್ಲಿ ಸಿಲುಕಿ ಜೀವನ ಪೂರ್ತಿ ಅದರಲ್ಲಿ ಸುತ್ತುತ್ತಿರ್ತೀಯ. ಈ ರೀತಿ ಇರುವಂಥ ಸುಮಾರು ಜನಗಳು ನಮ್ಮ ಕಣ್ಮುಂದೆ ಇದ್ದಾರೆ. ಅವರಲ್ಲಿ ನೀವೊಬ್ಬರಾಗೋದು ಬೇಡ. ಕಷ್ಟ ಬಿದ್ದು ಕೆಲಸ ಮಾಡಿ, ನಿಮ್ಮ ಕಾಲ ಮೇಲೆ ನೀವು ನಿಂತುಕೊಳ್ಳುವುದನ್ನು ಕಲೀರಿ. ಪರವರನ್ನು ಅವಲಂಬಿಸುವುದನ್ನು ಆದಷ್ಟು ನಿಲ್ಲಿಸಿದರೆ ನಮ್ಮ ಜೀವನ ನಮ್ಮ ಕೈಯಲ್ಲಿದೆ ಅನ್ನುವ ನಂಬಿಕೆಯಿಂದ ನಮ್ಮ ಮೇಲೆ ನಮಗಿರುವ ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದರೆ ಏನೆಲ್ಲವನ್ನೂ ಸಾಧಿಸಬಹುದು. ಆದರೆ ಸಾಲ ಪರ ಈ ಎರಡರಿಂದ ಹೊರಬರಲು ಪ್ರಯತ್ನ ಪಡುವುದು ತುಂಬ ಒಳ್ಳೆಯದು.